ಹೇ ನಮಸ್ಕಾರ ಫ್ರೆಂಡ್ಸ್, ಸದ್ಯದಲ್ಲೇ varamahalakshmi habba ಬರ್ತಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರಿಪ್ರೇಷನ್ ಆ್ಯಂಡ್ ಪರ್ಚೇಸಿಂಗಲ್ಲಿ ಬ್ಯುಸಿ ಇರ್ತಾರೆ. ಸೊ ನಾನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಕೈ ಮತ್ತು ಕಾಲುಗಳನ್ನು ಹೇಗೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ವರಮಹಾಲಕ್ಷ್ಮಿಗೆ ಕೈ ಮತ್ತು ಕಾಲುಗಳನ್ನು ಮಾಡೋದಕ್ಕೆ ಕ್ರೀಮ್ ಕಲರ್ ಕ್ಲಾತ್ ತೊಗೊಂಡಿದ್ದೀನಿ, ಕಾಟನ್ ಕ್ಲಾತ್. ಸೊ ಇದನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೀವ್ ಮತ್ತು ಹ್ಯಾಂಡ್ಸ್ಗೆ ಆ್ಯಂಡ್ ಲೆಗ್ಸು ಕೂಡ ಇದರಲ್ಲಿ ಸೇಮ್ ಆಗುತ್ತೆ. ಸೊ ಇದರ ಅಳತೆ ಬಂದ್ಬಿಟ್ಟು ಆಲ್ರೆಡಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. So 4 inches and 9 inches width, 4 inches height. So ಇದೇ ಲೆಗ್ಸ್ ಮತ್ತು ಹ್ಯಾಂಡ್ಸ್ಗೂ ಕೂಡ ಆಗುತ್ತೆ. ಈ ರೀತಿ ಫಸ್ಟು ಮಾರ್ಕ್ ಮಾಡಿಕೊಂಡು ಆಮೇಲೆ ಸೊ ಇಲ್ಲಿ ಮೊಣಕೈ ಇದೆಯಲ್ವಾ, ಸೊ ಅದಕ್ಕಾಗಿ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನಂತರ ಈ ಭಾಗದಲ್ಲಿ ಒಂದೊಂದು ಇಂಚ್ ಅಳತೆಯಲ್ಲಿ ಮಾರ್ಕ್ ಮಾಡಿಕೊಂಡು ಸೊ ಲೈನ್ ಹಾಕ್ಕೊಳ್ಬೇಕು ಕ್ರಾಸ್ ಆಗಿ. ಇದಾದಮೇಲೆ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನಷ್ಟು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಈ ರೀತಿ ಒಂದೊಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಇದು, ಮತ್ತು ಇದೇ ರೀತಿ ಪಕ್ಕದಲ್ಲೂ ಕೂಡ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದ್ದಷ್ಟು ನೀಟಾಗಿ ಕಟ್ ಮಾಡಿಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಸೊ ಕೈ ಮತ್ತು ಕಾಲು ರೆಡಿ ಆಯಿತು. ಇದು 4 ಜೊತೆ ಕಾಣಿಸ್ತಿದೆ ಇಲ್ಲಿ, ಅದು ಡಬಲ್ ಫೋಲ್ಡ್ ಮಾಡಿರೋದು. ಸೊ 8 ಪೀಸಸ್ ಸಿಗುತ್ತೆ ನಿಮಗೆ. ಸೊ ಜೋಡಿ ಜೋಡಿಯಾಗಿ ಸೊ ಆ ಪೀಸಸ್ನ ಸ್ಟಿಚ್ ಮಾಡಬೇಕಾಗುತ್ತೆ ಈ ರೀತಿ. ಆ್ಯಂಡ್ ಈಗ ಹ್ಯಾಂಡ್ಸ್, ಸೊ ನಮ್ಮ ಕೈ ಅಳತೆಲಿ ಹಾಗೆ ಅಂಗೈನ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಸೊ ಅದನ್ನು ಕೂಡ ಕಟ್ ಮಾಡಿಕೊಂಡ್ರೆ ನಿಮಗೆ ಹಸ್ತ ಕೂಡ ರೆಡಿ ಆಗುತ್ತೆ. ಹಾಗೆ ಪಾದದ ಆಲ್ರೆಡಿ ನಾನು ಒಂದು ಸ್ಟೆನ್ಸಿಲ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ಸೊ ಪಾದದ ಗುರುತಿಗೆ. ಸೊ ಅದನ್ನು ಕೂಡ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹಸ್ತ ಮತ್ತು ಪಾದ ರೆಡಿ ಆಯಿತು. ಈಗ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಸ್ಲೀವ್ ಮತ್ತು ಹ್ಯಾಂಡ್ಸ್, ಅದನ್ನು ಈ ರೀತಿ ಎಲ್ಲ ಕಡೆ ಕ್ಲೋಸ್ ಆಗಿರುತ್ತೆ ಈ ರೀತಿ ಸ್ಟಿಚ್ ಮಾಡಿಕೊಂಡು ಒಂದು ಕಡೆ ಮಾತ್ರ ಓಪನ್ ಮಾಡಿಕೊಂಡು, ಒಂದು ಕಡೆ ಮಾತ್ರ ಓಪನ್ ಮಾಡಿರಬೇಕು, ಯಾಕಂದರೆ ಅದರಲ್ಲಿ ಸ್ಟಫ್ ಮಾಡಬೇಕಾಗುತ್ತೆ. ಹತ್ತಿ ಇದೆಯಲ್ಲ ಅದನ್ನು ಸ್ಟಫ್ ಮಾಡಲಿಕ್ಕೆ ಒಂದು ಕಡೆ ಓಪನ್ ಬಿಡಬೇಕು. ಸೊ ಈ ರೀತಿ ಇದನ್ನು ಸೀದಾ ಮಾಡಿಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಆ್ಯಂಡ್ ಹಸ್ತ ಕೂಡ ಆಲ್ರೆಡಿ ಸೀದಾ ಮಾಡ್ಕೊಂಡಿದ್ದೀನಿ ಸ್ಟಿಚ್ ಮಾಡಿ. ಇದು ಬೆರಳುಗಳ ಮಧ್ಯೆ ಒಂದೊಂದು ಸ್ಟಿಚ್ ಹಾಕಬೇಕು ಈ ರೀತಿ. ಸೊ ಆಗ ಬೆರಳುಗಳು ನೀಟಾಗಿ ಕಾಣಿಸುತ್ತೆ. ಹಸ್ತದ ಬೆರಳುಗಳು ಮಧ್ಯೆ ಮಧ್ಯೆ ಈ ರೀತಿ ಸ್ಟಿಚ್ ಮಾಡಿಕೊಂಡಾಗ ನಮಗೆ ಹಸ್ತ ಕೂಡ ರೆಡಿ ಆಗುತ್ತೆ.
ಹಸ್ತಕ್ಕೆ ಸ್ಟಿಚ್ ಹಾಕೊಂಡಿದ್ದು ರೆಡಿ ಆದಮೇಲೆ ಈ ರೀತಿ ಹತ್ತಿ ತಗೊಂಡು ನೀಟಾಗಿ ಸ್ಟಫ್ ಮಾಡಬೇಕು. ಅದರೊಳಗಡೆ ಈ ಬೆರಳುಗಳ ಮಧ್ಯೆ ಇದೆಯಲ್ಲ, ಸೊ ಒಂದು ಪೆನ್ ಅಥವಾ ಕಡ್ಡಿ ಸಹಾಯದಿಂದ ನೀಟಾಗಿ ಅದರೊಳಗಡೆ ಸ್ಟಫ್ ಮಾಡಬೇಕು. ಸ್ಟಫ್ ಮಾಡ್ತಿದ್ದಂಗೆ ನೋಡಿ ಶೇಪ್, ಹಸ್ತದ ಶೇಪು ಎಷ್ಟು ನೀಟಾಗಿ ಕಾಣಿಸ್ತಿದೆ. ಇದಾದಮೇಲೆ ಸೊ ನಾವೇನು ಸ್ಲೀವ್ ಹ್ಯಾಂಡ್ಸ್ ರೆಡಿ ಮಾಡ್ಕೊಂಡಿದ್ವಿ, ಇದಕ್ಕೂ ಕೂಡ ಹತ್ತಿನ ಈ ರೀತಿ ತಗೊಂಡು ಒಳಗಡೆ ಸ್ಟಫ್ ಮಾಡಿದ್ರೆ ಸೊ ಕೈ ಕೂಡ ರೆಡಿ ಆಯಿತು. ನೋಡಿ, ಈಗ ಹಸ್ತನ ಇದಕ್ಕೆ ಜಾಯಿನ್ ಮಾಡಬೇಕು ಈ ರೀತಿ ಅಭಯ ಹಸ್ತ. ಸೊ ಇದನ್ನು ಈ ರೀತಿ ಇಟ್ಕೊಬೇಕು. ಓಪನ್ ಇದೆಯಲ್ವಾ, ಸೊ ಎರಡು ಸೈಡು ಓಪನ್ ಇದೆಯಲ್ಲ, ಅದನ್ನು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಸೊ ಹಸ್ತ ಕೂಡ ರೆಡಿ ಆಗುತ್ತೆ. ಹಸ್ತನ ಈ ರೀತಿ ಜಾಯಿನ್ ಮಾಡಿದ್ಮೇಲೆ ಸೊ ಅದಕ್ಕೆ ಇನ್ನೊಂದು ಹೊಲಿಗೆ ಹಾಕಬೇಕು. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡು ಒಂದು ಸ್ಟಿಚ್ ಹಾಕಿದ್ರೆ ಸೊ ಹ್ಯಾಂಡ್ಸು ಅಭಯ ಹಸ್ತ ರೆಡಿ ಆಗುತ್ತೆ. ಇನ್ನೊಂದು ಕೈ ಮತ್ತು ಕಾಲುಗಳನ್ನು ಕೂಡ ಪ್ರೆಸ್ ಮಾಡಿ ಸ್ಟಿಚ್ ಹಾಕಿದ್ರೆ ಸೊ ಕೈ ಕಾಲುಗಳು ಕೂಡ ರೆಡಿ ಆಯಿತು. ನೋಡಿ, ಇಲ್ಲಿ ಕಾಲು ಕೂಡ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಹೊಲಿಗೆ ಹಾಕ್ಕೊಂಡು ಕೈನ ನಾವು ಈ ರೀತಿ ಇಟ್ಕೊಳ್ತೀವಿ, ಕಾಲನ್ನ ಈ ರೀತಿ ಇಟ್ಕೊಂಡು ಸೊ ಪಾದನ ಹೀಗಿಟ್ಕೊಂಡು ಸ್ಟಿಚ್ ಮಾಡಿದ್ರೆ ರೆಡಿ ಆಯಿತು. ಈಗ ಇದಕ್ಕೆ ನಾನು ರೆಡ್ ಕಲರ್ ಪೇಂಟ್ ತೊಗೊಂಡಿದ್ದೀನಿ, ಇದರಿಂದ ನಾನು ಡೆಕೋರೇಟ್ ಮಾಡ್ತಿದ್ದೀನಿ. ಪಾದ ಮತ್ತು ಹಸ್ತಕ್ಕೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ನ ನೀವು ಬಿಡಿಸ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದಾದ್ಮೇಲೆ ಕೈಗೂ ಕೂಡ ಇದೇ ರೀತಿ ಡಿಸೈನ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿ ಹಸ್ತಕ್ಕೆ ಹಸ್ತದ ಮಧ್ಯೆ ಒಂದೇ ಒಂದು ಸ್ಟಿಚ್ ಹಾಕೊಳ್ಬೇಕು ಈ ರೀತಿ. ಆಗ ಹಸ್ತ ಒಂದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಹಸ್ತದ್ದು. ಈ ರೀತಿ ಟೈಟಾಗಿ ಎಳೆದು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕೊಂಡ್ರೆ ಹಸ್ತ ನೋಡ್ಲಿಕ್ಕೂ ತುಂಬ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಈಗ ಇದಕ್ಕೂ ಕೂಡ ರೆಡ್ ಕಲರ್ ಪೇಂಟ್ನಲ್ಲಿ ಡೆಕೋರೇಟ್ ಮಾಡ್ತಿದ್ದೀನಿ. ಸೊ ಕೈಗಳಿಗೆ ಕಾಲ್ಗಳಿಗೆ ಯಾವ ರೀತಿ ನಾವು ಮೆಹಂದಿ ಡಿಸೈನ್ ಹಾಕ್ತೀವೋ ಆ ರೀತಿ ಸಿಂಪಲ್ ಆಗಿ ಒಂದು ಡಿಸೈನ್ ಹಾಕ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಇನ್ನೊಂದು ಕೈಗೂ ಕೂಡ ಡೆಕೋರೇಟ್ ಮಾಡಿದ್ದೀನಿ, ಹಾಗೆ ಕಾಲ್ಗಳಿಗೂ ಕೂಡ ಡೆಕೋರೇಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನಾವು ಸ್ಟಿಚ್ ಮಾಡ್ಕೊಟ್ಟಿದ್ದೀವಲ್ಲ, ಇದಕ್ಕೆ ನಾನು ಗೋಲ್ಡನ್ ಲೇಸ್ ತಗೊಂಡು ಸ್ಟಿಚ್ ಮಾಡ್ತಿದ್ದೀನಿ. ಯಾಕಂದರೆ ಅದು ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಕಾಣಿಸ್ತಿರೋದಕ್ಕೆ. ಮತ್ತು ಇದು ಒಂದು ರೀತಿ ಬಳೆ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದನ್ನು ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ.
ಹೀಗೆ ಕಾಲ್ಗೂ ಕೂಡ ನಾನು ಲೇಸ್ ಹಾಕಿ ಸ್ಟಿಚ್ ಮಾಡ್ತಿದ್ದೀನಿ. ಕೈ ಕಾಲು ಎಲ್ಲದಕ್ಕೂ ನಾವೆಲ್ಲಿ ಜಾಯಿನ್ ಮಾಡಿದ್ದೀವೋ ಸ್ಟಿಚ್ಚು ಅಲ್ಲಿಗೆ ಈ ಲೇಸ್ನ ಗೋಲ್ಡನ್ ಕಲರ್ ಲೇಸ್ ತಗೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚ್ ಮಾಡ್ಕೊಂಡ್ಮೇಲೆ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಫೈನಲಿ ಈಸಿಯಾಗಿ ಕೈಗಳು ಮತ್ತು ಕಾಲುಗಳು varamahalakshmiಗೆ ರೆಡಿಯಾಗಿದೆ. ಇದನ್ನು ಇಟ್ಟು ಲಕ್ಷ್ಮೀ ದೇವಿಗೆ ಸೀರೆನ ಉಡಿಸಿ ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Thank you.